ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಚೆನ್ನಾಗಿರದೇ ಇದ್ದರೂ ಕೂಡ ಪ್ರಯತ್ನ ಮಾಡ್ತಾಯಿರ್ತೇನೆ. ಪ್ರಯತ್ನ ಅಂದರೆ ಹೆಂಗೆ ಮಾಡಬೇಕು ಅಂದ್ರೆ, ಮೊದಲ ನಮ್ಮ ಸಕಾರಾತ್ಮಕ ವಿಚಾರಗಳಿಂದ ತುಂಬ್ಕೋಬೇಕು. ತುಂಬ್ಕೊಳ್ಳೋದು ಮೊದಲೊಂದು ದೊಡ್ಡ ಪ್ರಯತ್ನ. ಇವತ್ತು ನಾ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೊರಟಿದ್ದೀನಿ ಅಂದ್ರೆ, ಇದೇನು ಸ್ವೆಟ್ರ್ ಹಾಕ್ಕೊಂಡು ಕೂತಿದ್ದೀನಿ ಅಂತ ಅಂತ ಇದ್ದೀರಾ? ಇದ್ರ ಬಗ್ಗೆನೇ ಮಾತಾಡಬೇಕು ಅಂತ ಹೊರಟಿದ್ದೀನಿ. ಇವಾಗ ಚಳಿಗಾಲದಲ್ಲಿ ನಾವು ಏನು ತಿರುಗಾಡಿ ಕೆಲಸ ಮಾಡಬೇಕಂತ ಹೋಗ್ತೀವಿ, ಸ್ವಲ್ಪ ಕಮ್ಮಿ ಆಗ್ತದೆ. ಒಂದು ಕಡೆ ಕೂಡೋದು ಜಾಸ್ತಿ ಆಗ್ತದೆ. ಅದ್ರೊಳಗೆ ಗಂಡಸರಿಗೆ ಎಲ್ಲಾದರೆ ಬಿಸ್ಲಿಗೆ ಹೋಗ್ತಾರೆ, ಅಲ್ಲಿ ಇಲ್ಲಿ ಕೂತು ಒಂದು ಸ್ವಲ್ಪ ಟೈಮ್ ಕಳೀತಾರೆ. ಆದ್ರೆ ಹೆಣ್ಮಕ್ಳು ಏನು ಮಾಡಬೇಕು, ನಾಲ್ಕು ಗೋಡೆ ಮಧ್ಯೆ ಜೀವನ ಮಾಡಬೇಕಾಗ್ತಿರ್ತದೆ. ಬಿಸಿಲು ಅಂತ ಹೇಳಿ ಅಲ್ಲಿ ಇಲ್ಲಿ ಸಿಕ್ಕ ಸಿಕ್ಕಲ್ಲಿ ಹೋಗಿ ಕೂಡೋಕ್ಕಾಗ್ತದಾ? ಇಲ್ಲ. ಯಾಕಂದ್ರೆ ನಮ್ಮದೇ ಆದ ಒಂದು ಸಂಸ್ಕಾರ ಇರ್ತದೆ. ಆ ಸಂಸ್ಕಾರನ ಬಿಟ್ಟು ನಾವು ಜೀವನ ಮಾಡೋಕ್ಕೆ ಆಗಂಗಿಲ್ಲ, ಮಾಡಬಾರ್ದು. ಆ ಮಾಡಿದ್ರೂ ಕೂಡ ಯಾವುದೂ ಅದಕ್ಕೆ ರೆಸ್ಪೆಕ್ಟ್ ಇರೋಲ್ಲ. ಕೆಲವೊಬ್ರು ಹೆಣ್ಮಕ್ಳು ಏನು ಮಾಡ್ತಾರೆ, ಅಲ್ಲಿ ಇಲ್ಲಿ ಕೂಡ್ತಾರೆ. ಆ ಥರ ಭಾಳ ರೀ ಒಂದು ಒಳ್ಳೆಯ ಸಂಸ್ಕಾರ ಇರುವಂಥ ಹೆಣ್ಮಕ್ಳು ಆ ಥರ ಕೂಡೋದಿಲ್ಲ. ಇವು ಅಲ್ಲಿ ಇಲ್ಲಿ ಇದು ಬಗ್ಗೆ ಮಾತಾಡೋದ್ಕೋತ ತಿರುಗಾಡ್ತಿರ್ತಾರಲ್ಲ, ಅಂತಿಂಥ ಹೆಣ್ಮಕ್ಳು ಅಲ್ಲಿ ಕೂಡೋದು. ಅದ್ರ ಬಗ್ಗೆದಂಗೆ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ನಾ ಮಾತಾಡ್ಬೇಕಂತ ಹೊರಟಿದ್ದು, ಇವಾಗ ಒಂದು ಕಡೆ ಕೂಡಬೇಕು, ಕೂತೀವಿ ಅಂತ ತಿಳ್ಕೊರಿ. ಕೂತಾಕರ ಅಯ್ಯೋ ಬೇಜಾರಾಗ್ತಾಯಿದೆ, ಏನಪ್ಪ ಜೀವನ, ಅಯ್ಯೋ ಥಂಡಿ, ಅದು ಇದು ಚಳಿ ಬಿಸಿಲು ಅಂತ ಈ ಥರ ನಾವು ಕಂಪ್ಲೀಟ್ ಮಾಡಿಕೊಂಡು ಕೂಡೋಕ್ಕಿಂತ, ಇವಾಗ ಮೊಬೈಲ್ ಅಂತೂ ಎಲ್ಲರ ಕೈಯಾಗ ಅದ, ಎಲ್ಲರೂ ಯೂಸ್ ಮಾಡ್ತಾರೆ. ಅದರಲ್ಲಿ ಕಲ್ತವ್ರೆ ಇಟ್ಕೋಬೇಕು, ಕಲೀಲಾರವ್ರದ್ದೇ ಇಟ್ಕೋಬೇಕು ಅಂತೇನಿಲ್ಲ. ಎಲ್ಲರ ಹತ್ರ ಮೊಬೈಲ್ ಅದ, ಎಲ್ಲರಿಗೆ ಯೂಟ್ಯೂಬ್ ಚಾನಲ್ ಅಂತೂ ಎಲ್ಲರಿಗೆ ನೋಡ್ತಾ ಇರ್ತಾರೆ. ಅದ್ರೊಳಗೆ ಏನು ಬರ್ತಾವೆ, ಮೋಟಿವೇಶನ್ ಅನ್ನೋಂಥ ವಿಡಿಯೋಸ್ಗಳು ಸಾಕಷ್ಟು ಬರ್ತಿರ್ತಾವೆ. ಆಮೇಲೆ ಇನ್ನೊಂದು ಆಪರ್ಮೇಷನ್ ಅಂದ್ರೆ ಸಂಕಲ್ಪ ದೃಢೀಕರಣ ಮಾಡ್ಕೊಳ್ಳೋದು. ಅಂದ್ರೆ ಸಂಕಲ್ಪ ಅಂದ್ರೆ ಇವಾಗ ಸಪೋಸ್ ನನ್ನ ನನ್ನ ಶರೀರ ಸಂಪೂರ್ಣ ಸ್ವಸ್ಥ ನಿರೋಗಿ ಕಂಚನ್ ಕಾಯ ಅದ, ನಾ ಶಕ್ತಿಶಾಲಿ ಇದ್ದೀನಿ, ನಾ ಆರೋಗ್ಯವಾಗಿದ್ದೀನಿ, ಆಮೇಲೆ ನನ್ನ ಹತ್ರ ಹಣ ಧನ ಭರ್ಪೂರ್ ಅದ, ನಮ್ಮ ಫ್ಯಾಮ್ಲಿ ಪರ್ಫೆಕ್ಟ್ ಅದ, ಈ ಥರ ನಂದು ಪ್ರತಿಯೊಂದು ಕೆಲಸ ಮಾಡ್ತಾ ಇರ್ತೀನಿ, ಈ ಥರ ಒಂದು ಸಂಕಲ್ಪಗಳನ್ನು ಆಪರ್ಮೇಷನ್ಸ್ ಬರ್ತಿರ್ತವೆ. ಆ ಥರ ಕೇಳೋದಾಗಲಿ ಬರೆಯೋದಾಗಲಿ ಇದೊಂದು ಮಾಡಬೇಕು, ಇದೊಂದು ಟೆಕ್ನಿಕ್ ಬರ್ತದೆ. ಆಮೇಲೆ ಮೋಟಿವೇಶನ್ಸ್ಗಳು ಕೇಳೋದ್ರಿಂದಲೂ ಭಾಳನೇ ನಮ್ಗೆ ಅನುಕೂಲ ಆಗ್ತದೆ. ಯಾಕಂದ್ರೆ ನಮ್ಮ ಮೈಂಡ್ ಸ್ಟ್ರಾಂಗ, ನಮ್ಮ ಮನಸ್ಸು ಸ್ಟ್ರಾಂಗ್ ಆಯ್ತಂದ್ರೆ ನಾವು ಒಂಟಿಯಾಗಿ ಇದ್ದರೂ ಕೂಡ ನಮಗೆ ಬೇಜಾರು ಅನ್ಸಂಗಿಲ್ಲ. ಅವ್ರು ಬೇಕು ಇವ್ರು ಬೇಕು, ನನಗೆ ಬೇಜಾರಾಗ್ತಾಯಿದೆ ಎಲ್ಲ ತತ್ ಅನ್ಸಂಗಿಲ್ಲ. ಯಾಕಂದ್ರೆ ಅಲ್ಲೊಂದು ಏನೋ ಒಂದು ಹೊಸ ಚೈತನ್ಯ ಹುಟ್ತದೆ, ಅಲ್ಲೊಂದು ಏನೋ ಒಂದು ಹೊಸದೊಂದು ಏನಾಗ್ತದೆ, ನಮ್ಮ ದಾರಿ ಕನಸುಗಳನ್ನು ಹುಟ್ಟು ಹಾಕ್ತಿರ್ತದೆ. ಸಕಾರಾತ್ಮಕ ಅಷ್ಟೊಂದು ಶಕ್ತಿ ಇರ್ತದೆ. ಅದಕ್ಕೆ ನಾವು ಏನು ಮಾಡ್ತೀವಿ, ಒಂದು ಕಡೆ ಕೂಡುವಂಥ ಸಮಯ ಎನಿ ಟೈಮ್ ಸಿಗಂಗಿಲ್ಲ ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇವಾಗ ನಾವು ತಿರುಗಾಡ್ಕೊಂಡು ಎಷ್ಟು ಕೆಲಸ ಮಾಡ್ತೀವಿ, ಅಷ್ಟು ಕೆಲಸ ಕೂತು ವಿಚಾರ ಮಾಡಿ ಏನು ಕೆಲಸ ಮಾಡ್ತೀವಲ್ಲ, ಅದರಲ್ಲಿ ಭಾಳ ಸಕ್ಸಸ್ ಇರ್ತದೆ. ಯಾಕಂದ್ರೆ ಮೊದಲು ಮೈಂಡ್ ವಿಚಾರ ಮಾಡಿರ್ತದೆ, ಆಮೇಲೆ ಆ್ಯಕ್ಷನ್ ತೊಗೋತದೆ, ಆಮೇಲೆ ಅದು ರಿಯಾಲಿಟಿ ಮಾಡ್ತದೆ. ಅದರಲ್ಲಿ ಭಾಳನೇ ಒಂದು ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ ಸಿಗ್ತದೆ ಅನ್ನೋಂಥದ್ದು ಒಂದು ಲಾ ಆಫ್ ಅಟ್ರಾಕ್ಷನ್ದಾಗ ಬರ್ತದೆ. ಅದಕ್ಕೆ ಇವಾಗ ತಿರುಗಾಡಿ ನಾವು ಏನು ಕೆಲಸ ಮಾಡಕ್ಕೆ ಹೋಗ್ತಿರ್ತೀವಿ, ಎಲ್ಲಾದರೂ ಹೊರಗೆ ಹೋಗಿ ತಿರುಗಾಡಮ್ ಅಂದಾಗ ಅವಾಗ ಮೈಂಡ್ ಏನಾಗ್ತದೆ, ಒಂದೇ ಕಡೆ ಏಕಾಗ್ರತೆ ಇರೋದಿಲ್ಲ. ನಾವು ಒಂದು ಇವಾಗ ಒಂದು ನಾವು ಮನೆಯಲ್ಲಿ ಇರ್ತೀವಿ ಅಂದ್ರೆ ಅಲ್ಲಿ ಏಕಾಗ್ರತವಾಗಿರ್ತದೆ. ಅವಾಗ ನಾವು ಏನು ಮಾಡಬೇಕು, ಒಂದು ಒಳ್ಳೆಯ ಮೋಟಿವೇಶನ್ ಕೊಡಬೇಕು. ನಾವು ಕಣ್ಣಿಗೇನು ಒಳ್ಳೇದು ನೋಡ್ತೀವಿ ಅದು ನಮ್ಮ ಮೈಂಡ, ಮನಸ್ಸು, ನಮ್ಮ ಶರೀರ ಅಳವಡಿಸ್ಕೋತದೆ. ಒಂದು ಕಿವಿಲಿ ಏನು ಒಳ್ಳೆ ಒಳ್ಳೆ ವಿಚಾರಗಳು ನಾವು ಕೇಳ್ತಿರ್ತೀವಿ, ಅದು ನಮ್ಮ ಮನಸ್ಸು, ನಮ್ಮ ಮೈಂಡ, ನಮ್ಮ ಶರೀರ ಅಳವಡಿಸ್ಕೋತದೆ. ಅಂದ್ರೆ ಅದಕ್ಕೊಂದು ಆತ್ಮವಿಶ್ವಾಸ ತುಂಬ್ದಂಗೆ ಆಗ್ತದೆ. ಮತ್ತು ಮಂತ್ ಮುಂದೆ ನಾವು ಕೆಲಸ ಮಾಡೋಕೆ ಪ್ರಿಪೇರ್ ಆಗ್ತೀವಿ. ಅದಕ್ಕೆ ಅದು ತಾನೇ ಮಾಡೋಕ್ಕೆ ಶುರು ಮಾಡ್ತದೆ. ಮೊದಲು ನಮಗೆ ಮೆಸೇಜ್ ಕೊಟ್ಟಂಗಿದು. ಅದಕ್ಕೆ ಒಂದು ಚಳಿಗಾಲದಲ್ಲಿ ನಾವು ಕೂತು ನಮಗೆ ಬೇಜಾರಾಯಿತು ಅಂತ ಅಂದ್ಕೋಬಾರ್ದು. ಅದನ್ನು ಸಮಯನ ನಾವು ಸದುಪಯೋಗ ಪಡ್ಕೋಬೇಕಾಗ್ತದೆ. ಅಲ್ಲಿ ಇಲ್ಲಿ ಕೂತು ಯಾರ್ಯಾರ ಬಗ್ಗೆ ಮಾತಾಡೋದಾಗಲಿ, ಇನ್ನೊಬ್ಬರ ಸಂಸಾರ ಬಗ್ಗೆ ಮಾತಾಡಿಕೊಂಡು ಜೀವನ ಮಾಡೋಕ್ಕಿಂತ ಮುಂಚೆ ನಮ್ಮ ಜೀವನದಾಗ ಏನು ಬೇಕು ಏನು ಬೇಡ ಅನ್ನುವಂಥದ್ದು ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಎರಡು ಸಾವಿರದ ಇವಾಗ ಇಪ್ಪತ್ತಾರು ಬರ್ತದೆ, ಇಪ್ಪತ್ತೈದು, ಈ ಥರ ಒಂದು ಒಂದು ವರ್ಷಗಳು ಚೇಂಜ್ ಆಗ್ತಿರ್ತದೆ. ಬರೀ ನಂಬರ್ಗಳು ಚೇಂಜ್ ಮಾಡೋದಲ್ಲ, ನಮ್ಮ ಮೈಂಡ್ ಸೆಟ್ನು ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡಬೇಕು. ಕೆಲವೊಂದು ಹ್ಯಾಬಿಟಿನೂ ನಾವು ಚೇಂಜ್ ಮಾಡ್ಕೋಬೇಕಾಗ್ತದೆ, ಒಳ್ಳೆ ಒಳ್ಳೆಯದು ಒಂದು ಅಳವಡಿಸ್ಕೋಬೇಕಾಗ್ತದೆ. ಇದನ್ನು ಅಳವಡಿಸ್ಕೊಂಡು ಅದ್ರ ತಕ್ಕಂಗೆ ನಾವು ಜೀವನ ಮಾಡ್ತೀವಿ ಅಂದ್ರೆ ನಮ್ಮ ಜೀವನದಾಗ ಅದು ಹೊಸ ವರ್ಷ ಆಗ್ತದೆ. ಇನ್ನೊಂದು ಮಾತು ಹೇಳ್ತೀನಿ, ಅಯ್ಯೋ ಹ್ಯಾಪಿ ನ್ಯೂ ಇಯರ್ ನಾವ್ಯಾಕೆ ಮಾಡಬೇಕು, ಇದು ಫಾರಿನ್ದವ್ರದ್ದು ಹಂಗೆ ಹಿಂಗೆ ಅಂತಂತಾರೆ. ಮತ್ತು ಇದು ಬರ್ತಡೇ ಅದನ್ನು ಫಾರಿನ್ದವ್ರದ್ದೇ ಅದ. ಆದ್ರೆ ಇದು ಯಾಕೆ ನಾವು ಒಂದು ಸ್ವಲ್ಪ ಅದಕ್ಕೆ ಒಂದು ಕೃತಜ್ಞತರಾಗಿರ್ಬೇಕಂದ್ರೆ ನಾವು ಅಂಕಿಯರಿ ತಗೋತೀವಲ್ಲ, ತಾರೀಖು ಹೆಂಗೆ ಗೊತ್ತಾಗ್ತದೆ ನಮಗೆ? ಇವತ್ತೆಷ್ಟು ತಾರೀಕು, ಮೂವತ್ತದ, ಮೂವತ್ತೊಂದದ, ಒಂದದ, ಎರಡದ, ಅದು ಕ್ಯಾಲೆಂಡ್ರಕ್ಕಾದರೂ ನಾವು ಒಂದು ಗೌರವ ಕೊಟ್ಟಂಗೆ ಆಗ್ತದೆ. ಅದಕ್ಕೋಸ್ಕರ ನಾವು ಒಂದು ಅದೊಂದು ಹ್ಯಾಪಿ ನ್ಯೂ ಇಯರ್ ಅಂಥೇಳಿ ಅದೊಂದು ನಾವು ಸೆಲೆಬ್ರೇಟ್ ಮಾಡಬೇಕಾಗ್ತದೆ ಹೊರತು ಬೇರೆ ಯಾವುದಕ್ಕೂ ಅಲ್ಲ ಅಂತ ನನ್ನ ಉದ್ದೇಶ ಅಷ್ಟೇ. ಮಿಕ್ಕಿದ್ದು ಅವ್ರವ್ರ ಇಷ್ಟ. ನನಗೆ ಅದಕ್ಕೊಂದು ನಾ ಬೆಲೆ ಕೊಡ್ತೀನಿ. ಯಾಕಂದರೆ ತಾರೀಖಿನ ಮಾತ್ರ ಇದ್ದಿದ್ದಿಲ್ಲ ಅಂದ್ರೆ ನಮಗೇನು ಗೊತ್ತಾಗ್ತಿದ್ದಿದ್ದಿಲ್ಲ. ಆ ತಾರೀಖ, ನಕ್ಷತ್ರ, ಈ ಎಣಿಕೆ, ಇದಕ್ಕೋಸ್ಕರ ನಾವು ಅದೊಂದು ಹ್ಯಾಪಿ ನ್ಯೂ ಇಯರ್ ಅಂತ ಅದಕ್ಕೊಂದು ನಾವು ಗೌರವ ಕೊಟ್ಟಂಗೆ ಆಗ್ತದೆ. ಅದು ಬಿಟ್ಟು ಆ ಫಾರಿನ್ದವರು, ಅಮೇರಿಕಾದವ್ರು ಅಂತ ಈ ಥರ ಅಲ್ಲ. ಮಾಡಿದ್ರು ಕೂಡ ಒಂದು ದೇವ್ರ ಪೂಜೆ ಪುನಸ್ಕಾರ ಆಗಲಿ, ನಮ್ಮ ಫ್ಯಾಮಿಲಿದವರಾಗಲಿ ಒಂದಷ್ಟೇ ಒಂದು ಸಣ್ಣ ಕೇಕ್ ತಂದು ಕಟ್ ಮಾಡಿಕೊಂಡು ಎಲ್ಲರೂ ಖುಷಿಯಾಗಿರೋದ್ರಲ್ಲಿ ಯಾವ ತಪ್ಪಿಲ್ಲ ಅಂತ ನನಗೊಂದು ಭಾವನೆ.
ಅನ್ನಿಸ್ತಿರ್ತದೆ. ಯಾರ್ಯಾರು ಹೆಂಗೆ ಹೆಂಗೆ ವಿಚಾರ ವಿಚಾರ ಮಾಡಿಕೊಂಡು ಅದು ಸೆಲೆಬ್ರೇಟ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟ ವಿಷಯ. ಯಾಕಂದ್ರೆ ಕೆಲವೊಬ್ರು ಅತ್ತಿರ್ತಾರೆ, ಅದಕ್ಕಂತ ಇದೊಂದು ಸಣ್ಣದಾಗಿ ಇದೊಂದು ನಾವು ನಿಮಗೆ ಮಾತು ಹೇಳಬೇಕಾಯ್ತು. ಅದೇ ಥರ ಈ ಚಳಿಗಾಲದಲ್ಲಿ ಎಲ್ಲರೂ ಸಮಯನ ಸದುಪಯೋಗ ಪಡ್ಕೋರಿ. ಚಳಿ ಚಳಿ ಅಂತ ಅದಕ್ಕೆ ಕಂಪ್ಲೇಂಟ್ ಮಾಡೋಕೆ ಹೋಗಬೇಡ್ರಿ. ಏಕಾಂಗಿಯಾಗಿ ಕೂತ್ರೂ ಯಾವತ್ತೂ ನಾವು ಬೇಜಾರಾಗಿರಬಾರ್ದು. ಎಲ್ಲದರಲ್ಲಿ ಕೂಡಿ ಜೀವನ ಮಾಡೋಕೆ ಅವಕಾಶ ಸಿಗ್ತದೆ, ಆದ್ರೆ ಒಂಟಿಯಾಗಿ ಜೀವನ ಮಾಡಬೇಕಾದ್ರೆ ಅವಕಾಶ ಭಾಳ ಕಮ್ಮಿ ಇರ್ತದೆ. ಸಿಕ್ಕಾಕ್ರೆ ಅದನ್ನು ಸದುಪಯೋಗ ಪಡ್ಕೋಬೇಕು. ನಮ್ಮ ಜೊತೆ ನಾವು ನಮ್ಮ ಮೈಂಡದಲ್ಲಿ ಏನು ವಿಚಾರ ಬರ್ತದಲ್ಲ ಅದಕ್ಕೆ ಸಪೋರ್ಟ್ ಮಾಡಿ ನಮ್ಮ ಜೀವನಾನ ಸರಿಪಡಿಸ್ಕೋಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಆ ಭಗವಂತ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತು ಕೊಟ್ಟು ಒಳ್ಳೊಳ್ಳೆ ಪ್ರಯತ್ನ ಮಾಡಿರಿ. ಖುಷಿಯಾಗಿರಿ, ಸಂತೋಷವಾಗಿರಿ. ಬೇಜಾರು ಎಲ್ಲರಿಗೂ ಬರ್ತದೆ. ಆ ಬೇಜಾರನ್ನ ತಳ್ಳಿಬಿಟ್ಟು ಏನಾದರೂ ಒಂದು ಹೊಸದು ಕ್ರಿಯೇಟ್ ಮಾಡಿಕೊಂಡು ಖುಷಿಯಾಗಿರೋದ್ರಲ್ಲಿ ಬಹಳನೇ ಜೀವನ ಬೆಟ್ರ್ ಅಂತ ನನಗನ್ನಿಸ್ತಾ ಇದೆ. Thank you.